ದೇವರ ಪ್ರಾರ್ಥನೆ
ಅಣ್ಣ, ಗಲಾಟೆ ಆಗ್ಬೇಡ.
ಇದಕ್ಕೆ ಅಂತ್ಯ ನೀಡಿ ಅಂತ ಹೇಳೋದಕ್ಕೆ ಬಂದಿದ್ದೀವಿ ಹೊರತು ಯಾವುದೇ ರೀತಿ ಯಾರ ಮೇಲಾದ್ರೂ ನಾವು
ನಾವು ಹೇಳುದು ಕೇಳಿ ನೋಡಿ, ನಿಮ್ಮ ದೇವರ ಪ್ರಾರ್ಥನೆಗೆ ನಾವು ನಿಮ್ಮ ಜೊತೆಗಿರ್ತೇವೆ, ನಮಗೆ ಯಾವ್ದು ಇದಿಲ್ಲ, ಆಯ್ತಾ?
ನಾವು ಏನು ಇದು ಮಾಡುದಿಲ್ಲ, ಆಯ್ತಾ?
ಒಂದ್ ನಿಮಿಷ ದಾರಿ ಮಾಡ್ಲಿಕ್ಕೆ ನೀವು ಹೇಳಿ, ನೀವು ಇಲ್ಲ ನೋಡಿ, ಒಂದ್ ನಿಮಿಷ ಅಣ್ಣ, ಇಲ್ಲಿ ಕೇಳಿ, ಒಂದ್ ನಿಮಿಷ, ಇಲ್ಲಿ ಹೇಳುದು ಕೇಳಿ,
ಒಂದು ನಿಮಿಷ, ಬಾಯಿಗೆ ಬಂದಾಗೆ ಮಾತಾಡಿ ನೀವು ದೇವರಲ್ಲಿ ಹೋಗ್ತೀನಿ ಹೇಗೆ ಆಗ್ತದೆ? ಸರಿ, ನಾನೊಂದು ವಿಷಯ ಕೇಳ್ತೇನೆ,
ಸ್ವಲ್ಪ ಗ್ಯಾಪ್ ಕೊಡ್ರು.
ಒಂದು ನಿಮಿಷ ನಾನು ಕೇಳ್ತೇನೆ.
ಇಲ್ಲಿ ಹೇಳುದು ಕೇಳಿ
ಈಗ ನೀವು ಹೆಗ್ಡೆ ಅವರಿಗೆ ಹೇಳಿದ್ದು ಹೌದಾ ಅಲ್ವಾ?
ಇಲ್ಲ,
ವಿಡಿಯೋ
ಮಾಡಿದ್ರೆ ಕೇಳ್ರಿ
ನಾನು ಏನು ಹೇಳಿಲ್ಲ ಅಂತ ಹೇಳ್ತೀರಾ? ವಿಡಿಯೋ
ಅಣ್ಣ. ಇಲ್ಲಿ ನೋಡಿ, ನಾವು ಕೇಳ್ರಿ, ನಾವು ಇವರೇ ಮಾಡಿದ್ದು ಅಂತ ಫೈಂಡ್ ಔಟ್ ಮಾಡಿಲ್ವಲ್ಲ.
ಹೆಗ್ಡೆ ಅವರಿಗೆ ಹೇಳಿದ್ದು ಹೌದಾ?
ಸರ್, ನಾವು ಕೇಳ್ತಿರುವಂತದ್ದು
ನೋಡಿ, ಆಯ್ತಾಯ್ತು, ಒಂದ್ ನಿಮಿಷ, ನಂಗೆ ಬೇಡ, ಒಂದು ಬಂದ ನೀವು ಹೇಳಿ, ನೀವು ಹೆಗ್ಡೆ ಅವರಿಗೆ ಹೇಳಿದ್ದಲ್ಲ, Dharmastala ದ ಬಗ್ಗೆ ಮಾತಾಡಿದ್ದಲ್ಲ.
ಒಂದ್ ನಿಮಿಷ.
ಅಲ್ಲ, ನಾವು ನ್ಯಾಯದ ವಿರುದ್ಧ ಅನ್ಯಾಯದ ವಿರುದ್ಧ ಇದೇ ನಮ್ದು, ಇದೇ ನಮ್ದು ಘೋಷಣೆ ನಮ್ದು ಇದೆ. ನಾವು ನ್ಯಾಯದ ಪರದ ಅನ್ಯಾಯದ ವಿರುದ್ಧ ಅಷ್ಟೇ.
ನೀವು Dharmastala
ಓಕೆ.
ನಾವು ಈ ಪಾದಯಾತ್ರೆ ಹಮ್ಮಿಕೊಂಡಿದ್ದು ಶಾಂತಿ ರೀತಿಯಿಂದ ಬಂದು ಮಂಜುನಾಥ ಸ್ವಾಮಿಗೆ ಕೇಳ್ಕೊಳ್ಳೋಣ.
ಹೆಗ್ಡೆ ಅವರ ಬಗ್ಗೆ ಒಂದ್ ನಿಮಿಷ, ನಾವು ಸಹ ಶಾಂತಿಯಲ್ಲೇ ಮಾತ್ರ, ನಾವೇನು ಇದು ಮಾಡ್ತಾ ಇಲ್ಲ ನಿಮಗೆ.
ನಾವು ಯಾವುದೇ ರೀತಿ ಪ್ರತಿಭಟನೆ ಮಾಡಲ್ಲ, ಯಾವುದೇ ರೀತಿಯ ಗಲಭೆ ಮಾಡಲ್ಲ.
ಒಂದ್ ನಿಮಿಷ ಇರುಗುರು, ಏನಂದ್ರೆ ನೀವೀಗ Dharmastala ದ ಬಗ್ಗೆ ಹೆಗ್ಡೆ ಅವರ ಬಗ್ಗೆ ಮಾತಾಡಿದ್ದಲ್ಲ, ಅಲ್ಲ ಇನ್ ಕೇಸ್ ಮಾತಾಡಿದ್ದು ಅಂತ
ಅಲ್ಲ, ಖಂಡಿತ ಅಲ್ಲ. ಅಲ್ಲ, ನಾನು ಮಾತಾಡಿಲ್ಲ ಅಣ್ಣ, ಸೈಲೆಂಟ್ ಆಗಿರಿ ಅಣ್ಣ.
ಸೈಲೆಂಟ್ ಆಗಿರ್ಲಿಕ್ಕೆ ಅವರಿಗೆ ಅಷ್ಟು ಬೇಸರ ಆಗಿದೆ.
ಕೇಳಿಸ್ಬೇಕಲ್ಲ ನಮಗೆ,
ಸೈಲೆಂಟ್ ಸೈಲೆಂಟ್ ಮೀನ್ಸ್ ಸೈಲೆಂಟ್.
ಒಬ್ರು ಮಾತಾಡ್ತಾರೆ ಕೇಳಿಸ್ಬೇಕಲ್ಲ ಅಣ್ಣ.
ಕಬ್ಜಾ ಶರಣ್ ಅಂತ ಹೇಳಿ ನಿಮ್ಮ ಚಾನೆಲ್ ಉಂಟಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಹೌದಣ್ಣ,
ಕಬ್ಜಾ ಶರಣ್ ಅಂತೇಳಿ ನಿಮ್ಮ ಚಾನೆಲ್ ಉಂಟಲ್ಲ, ಆ ಚಾನೆಲ್ ಓಪನ್ ಮಾಡಿ ನೀವು ಲೈವ್ ಅಲ್ಲಿ ಹೇಳಿ, ನಾನು ನಕಲಿ ದೇವಮಾನವ ಅಂತ ಹೇಳಿದ್ದು ಇವರಿಗಲ್ಲ ಅಂತ ಹೇಳಿ. ನೀವು
Dharmastala ದ
ಅಣ್ಣ ಇಲ್ಲಿ ಕೇಳಿ ಒಂದ್ ನಿಮಿಷ.
Dharmastala ದ ನೋಡಿ,
ಭಾವನರಿಗೆ ಅಲ್ಲ ಅಂತ ಹೇಳು, ಅಲ್ಲ ಅಂತ ಹೇಳು.
ನಿಮ್ ಒಪ್ಕೊಂಡು ನಿಮ್ಮ ಮಾತು ಸರಿನಾ? ಈ ಮಾತು ಯಾಕೆ ಅನ್ವಯ ಮಾಡ್ಕೋತಿದ್ದಾರೆ ಯಾರು?
ಯಾರು ಯಾರಿಗೆ ಹೇಳಿದ್ದು? ಯಾರಿಗೆ ಹೇಳಿದ್ದು ಅಂತ ಹೇಳಿ, ಯಾರಿಗೆ ಹೇಳಿಲ್ಲ ಅಂದ್ರೆ ಶಬ್ದ ಯಾಕೆ ಬಂತು?
ನಾವ್ ಯಾರಿಗೂ ಹೇಳಿಲ್ಲ.
ಮತ್ತೆ
ನೀವು ಹೇಳಿದ್ರಲ್ಲ, ನೀವು ಒಂದ್ ನಿಮಿಷ, ನೀವು ಹೇಳಿದ್ರಲ್ಲ ನಕಲಿ ದೇವಮಾನವ ಅಂತ ಹೇಳಿ ನೀವು ಗೋವಾಗೆ ಹೋಗ್ತಿದ್ರೆ ನಾವು ಕೇಳ್ತಿರ್ಲಿಲ್ಲ.
ನಕಲಿ ದೇವಮಾನವ ಅಂತ ಹೇಳಿ Dharmastala ಕ್ಕೆ ಬಂದದ್ದಲ್ವಾ?
ನಾವು ದೇವ್ರ ಹತ್ರ ಕೇಳಲಿಕ್ಕೆ
ನಕಲಿ ದೇವಮಾನವ ಅಂತ ಹೇಳಿ ಏನು ಕೇಳ್ಕೊಳ್ಳಿಕ್ಕೆ ಬಂದಿರೋದು?
ಅವ್ರಿಗೆ ಅಂತ ಹೇಳಿಲ್ವಲ್ಲ ಅಣ್ಣ.
ಅಣ್ಣ, ನೀನು ಬಂದದ್ದು ಎಲ್ಲಿಗೆ?
ಅಣ್ಣ, ನಾನು ಹೆಸರು ಇಲ್ಲ ನೋಡಿ, ಒಂದ್ ಹೆಸರು ಮೆನ್ಷನ್ ಮಾಡಿದ್ರೆ ಕೇಳಪ್ಪ ನಮ್ಗೆ.
ಅಣ್ಣ, ನಿನ್ನ ಮನೆಗೆ, ನಿನ್ನ ಮನೆಗೆ ನಾನು.
ನೋಡಿ, ನೀವು ಒಂದ್ ನಿಮಿಷ, ಒಂದ್ ನಿಮಿಷ.
ನನ್ನ ಕುಟುಂಬ ಸಮೇತ ಕೇರಳದಲ್ಲಿ ಏನು ಬದುಕಲ್ಲ, ಇಲ್ಲೇ ಇರೋದು ನಮ್ಮ ಬದುಕು ಅಂತ ಸಾವಿರ ಲಕ್ಷಗಟ್ಟಲೆ ಜನ ಜೀವನ ಮಾಡುವಂತ ಈ ಊರಿನಲ್ಲಿ ಆ ತಿರುಪತಿ ನಿನ್ನೆ ಇರೋ 4 ಜನ ಯಾರೋ ಬರುವಾಗ ದಾರಿ ನಮಗೆ ಪ್ರಾಣ ಭಯ ಇದೆ, ಅದು ಇದೆ, ಇದು ಇದೆ ಅಂತ ಹೇಳಿದ ಅಂತದ್ದು ಯಾವ ಭಯವೂ ಇಲ್ಲಿ ಇರಲಿಲ್ಲ ಯಾರಿಗೂ ಆಗಲಿ. ಯಾಕಂದ್ರೆ ಲಕ್ಷಾಂತರ ಜನ ಪಾದಯಾತ್ರೆಯಲ್ಲಿ ಬರುವ ಸ್ಥಳ ಇದು. ನೀವೆಲ್ಲ ಒಂದ್ಸಲ ರಾತ್ರಿ ಇಲ್ಲಿ ಬಂದು ನೋಡ್ಬೇಕು, ಜನ ಇರೋ ಒಂದು ಸಾಧಾರಣ ಒಂದು 20,000 ಜನ ಇಲ್ಲಿ ರೋಡ್ ಸೈಡ್ ಅಲ್ಲೆಲ್ಲ ಪಾಪ ಮಲಗಿರ್ತಾರೆ ಅಂತ ಯಾವ ಭಯವಿಲ್ಲದ ಊರಲ್ಲಿ ಇವನಂತಹ ಆ ಬಂದ್ರಲ್ಲ ಕೆಲವು, ಅವರಿಗೆ ಏನು ಗೊತ್ತಿಲ್ಲ. ಯಾಕಂದ್ರೆ ಅವರಿಗೆ ತಿರುಪೋಕಿಗಳು, ಅವರು ನಿಜವಾಗಿ ತಿರುಪೋಕಿಗಳು. ಯಾರೋ ಹೇಳಿದ ಮಾತುಗಳನ್ನು ಕೇಳುವುದು, ಯಾವುದಕ್ಕೋ ಕಿವಿ ಕೊಡುವುದು, ಆ ಪೂಜೆ ಇರುವಂತಹ ಮಹಾ ವ್ಯಕ್ತಿಯ ಹೆಸರನ್ನು ಹಾಳು ಮಾಡುವುದು, ಅದು ಎಂತ ನಕಲಿ ದೇವ ಮಾನವಂತೆ. ಆ ಕಳ್ಳರಿಗೆ ಏನು ಗೊತ್ತು ಯಾವ ಮಾನವ ಅಂತೇಳಿ ಅಂತ ದೇವತಾ ಮಾನವರಿಗೆ ಅವರು ಹಾಗೆ ಹೇಳ್ತಾರಲ್ಲ, ಅದು ಸರಿಯಲ್ಲ. ಅದು ಇದಕ್ಕೆ ಬೇಕಾದ ಇದೇ ಅಲ್ಲ. ಅವರ ಹತ್ರ ಬರುವುದು ನಮಗೆ ಆ ಭಯ ಈ ಭಯ, ಇಲ್ಲಿ ಯಾವ ಭಯವೂ ಇಲ್ಲ. ಅವ್ರು ಹಾಗೆ ಹೇಳಿದ್ದಕ್ಕೆ ಅವರು ಕ್ಷಮೆ ಕೇಳಬೇಕು. ಇಲ್ಲಿ ನಮಗೆ ಭಯ ಆಗ್ತದೆ ಅಂತ ಹೇಳಿ ಅವನು ಇಲ್ಲಿಗೆ ಬಂದಲ್ಲ, ಕೆಟ್ಟ ಎಲ್ಲೂ ಸಾಯದೆ ಬಂದಿದ್ದಾರಲ್ಲ ಅವರು.
ಎಲ್ಲೂ ಸಾಯ್ಲಿಲ್ಲಲ್ಲ ಅವರಿಗೆ, ಅಲ್ಲಿ ಏನು ಸಂಯಮ ಇರ್ಲಿಲ್ಲಲ್ಲ ಅವರಿಗೆ. ಅವರು ಕ್ಷಮೆಗೆಲ್ಲಿ ನಾವು ಅದು ಬರುವಾಗ ಹೇಳಿದ್ದು ತಪ್ಪಾಯ್ತು ಅಂತೇಳಿ ಆ ಕಳ್ಳನ ಮಕ್ಕಳು ಕ್ಷಮೆಗೆಲ್ಲಿ. ಮತ್ತೆ ಯಾವುದು
ಇನ್ನೊಂದು, ಅವರು ಅಲ್ಲಿಂದ ಹೊರಡುವಾಗ ನಾವೇನು ಶಾಂತಿಯುತ ಪ್ರತಿಭಟನೆ ಅಂತ ಈಗ ಇಲ್ಲಿ ಹೇಳ್ತಾ ಇದ್ದಾರಲ್ಲ, ಹಾಗಲ್ಲದು.
ಹೌದು.
ಶಾಂತಿಯುತ ಪ್ರತಿಭಟನೆ ಮಾಡುವವನು ಬೇಕಾದ್ರೆ ವಿಡಿಯೋ ಏನ್ ಮಾಡ್ತಾನೆ? ನಾವು ಶಾಂತಿಯುತವಾಗಿ ಒಂದು ನ್ಯಾಯಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿ ಅವನು ಬರ್ತಾನೆ ಅಲ್ವಾ?
ಮುಂದೆ ಬಾರೋ, ಎಲ್ಲಿದ್ಯೋ?
ಅವನು ಅಲ್ಲಿಂದ ಹೊರಡುವಾಗ ವಿಡಿಯೋ ಮಾಡಿ 3-4 ಗಾಡಿಗಳು ನನ್ನನ್ನು ಫಾಲೋ ಮಾಡ್ತಾ ಇದೆ, ನನಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಕಲಿ ದೇವಮಾನವ ಕಾರಣ, ನಾನು ಅವರಲ್ಲೂ ಮಾತಾಡಿದೆ ಇವರಲ್ಲೂ ಮಾತಾಡಿದೆ ಅಂತೆಲ್ಲ ಹೇಳಿಕೊಂಡು ಬಂದು ಅದನ್ನು ಯಾರಾದ್ರೂ ಅದು ಒಂಥರ ಗಲಭೆ ಬಿಸತ್ತಾನೆ ಮಾಡೋದು. ಈಗ SI ಕೊಟ್ಟಿದೆ ಅಂತ ಹೇಳುವಾಗ SI ಅವ್ರು ಮಾಡ್ತಾರೆ ಬಿಡ್ರಿ, ನಾವು ಪೊಲೀಸ್ನವರು ನಂಬೋದಿಲ್ಲ ಅಂತ ಹೇಳ್ತಾನೆ. ಇವರು ಪೊಲೀಸನ್ನು ನಂಬೋದಿಲ್ಲ, ಕಾನೂನು ನಂಬೋದಿಲ್ಲ, ನಾನು ಇವರಿಗೆ ಹೇಳಿದ್ದೇ ಇಲ್ಲ ಅಂತ ಹೇಳ್ತಾನೆ.
ಈಗ ಇಲ್ಲಿ ಬಂದು ನಾನು ಇವರಿಗೆ ಹೇಳಿದ್ದೆ.
ಈಗ ಅವನ ಬಾಯಲ್ಲಿ ಹೇಳ್ತಾನೆ ಅವರಿಗೆಲ್ಲ ಹೇಳಿದ್ದು, ಅವರಿಗೆಲ್ಲ ಹೇಳಿದ್ರೆ ಮತ್ತೆ ಯಾರಿಗೆ ಹೇಳಿದ್ದು ಮಾರಾಯ? ಮತ್ತೆ Dharmastala ಕ್ಕೆ ಬರ್ತಾ ಇದ್ದೀನಿ, ನನಗೇನಾದ್ರೆ ಅವನಿಗೆ ಹೊಣೆ, ಈ ತರ ಹೊಣೆ ಇಂತೆಲ್ಲ ಹೇಳ್ತಾನಲ್ಲ. ಯಾಕೆ ಅಂತ ಹೇಳಿದ್ರೆ ಇದನ್ನೊಂದು ವ್ಯವಸ್ಥಿತವಾಗಿ ಇಲ್ಲಿ ಏನಾದ್ರೂ ಒಂದು ಗಲಭೆ ಎಬ್ಬಿಸಬೇಕು ಅಂತ ಹೇಳಿ. ಇವರು ಪ್ರಾಮಾಣಿಕ ಉದ್ದೇಶ ಭಕ್ತನಾಗಿ 1000 ಜನ ಬಂದ್ರು ಇವರನ್ನ ನಾವೇ ಕರ್ಕೊಂಡು ಹೋಗ್ತೇವೆ, ನಾವೇ ಕರ್ಕೊಂಡು ಹೋಗ್ತೇವೆ. ಇವರು ಈ ತರ ಎಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡಿಕೊಂಡು ಬಂದ್ರೆ ನಾವು ಹೇಗೆ ನಾವು ಬಿಡ್ಲಿಕ್ಕೆ ಆಗ್ತದೆ ಅಲ್ವಾ? ನಾವೊಂದು ಊರಿನವರಾಗಿ ನಮ್ಗೆ ಇದು ನಮ್ಮ ಒಂದು ಅಸ್ಮಿತೆಯ ಪ್ರಶ್ನೆ ಅಲ್ವಾ ಇದು? ಬೇಕಾಬಿಟ್ಟಿ ಮಾತಾಡುವವನು ಬಂದು ಕಾವಂದ್ರಿಗೆ ಬಾಯಿಗೆ ಬಂದಂಗೆ ಬೊಗಳುವವನು ಬಂದು ನಾವೇನು ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗ್ಬೇಕಾ ಇವನನ್ನ? ಹೇಗೆ ಅವನು ಯಾವ ರೀತಿಯಲ್ಲಿ?
ಇಲ್ಲ, ಈಗ ನಮ್ದು ಸಮಸ್ಯೆ ಇರುದು ನಿಮಗೆ, ನೀವು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೀರಿ.
ಮೊನ್ನೆಯಿಂದ ನೀವು ಒಂದು ವಿಡಿಯೋ ಮಾಡಿ ಬಿಡ್ತೀರಿ ಅಲ್ವಾ, ನಕಲಿ ದೇವಮಾನವ ಹಾಗೆ ಹೀಗೆ ಅಂತ ಹೇಳಿ ಹೇಗೆ ಮಾಡಿದ್ರಿ?
ಅಲ್ಲಲ್ಲ, ಏನ್ ಸಮಸ್ಯೆ?
ಸಮಸ್ಯೆ ಏನು ಹೇಳಿ? ಅಲ್ಲ, ನಾನು
ನಿಮ್ಗೆ ಯಾರಿಗೂ ನಾವು ಮಾಡಿಲ್ಲ.
ಅಲ್ಲಲ್ಲ, ನಮ್ಮ ಅನ್ನದಾತರವರು
ಅಲ್ಲ, ಹೆಗ್ಡೆ ಅವರ ಹೆಸರಲ್ಲಿ ನೀವು ಮಾಡಿದ್ದೀರಿ.
ಇಲ್ಲ ಇಲ್ಲ ಇಲ್ಲ, ಹೆಸರು ಹೇಳಿಲ್ಲ ನಾವು, ಹೆಸರು ಹೇಳಿಲ್ಲ.
ಹೆಸರು ತಗೊಂಡಿಲ್ಲ.
ಅಲ್ಲ ಅಲ್ಲ,
ಅದು ನಾವು ಯಾರ ಹೆಸರು ತಗೊಂಡಿಲ್ಲ.
ಯಾರ ಹೆಸರು
ವಿಡಿಯೋ ತೋರಿಸ್ತೇವೆ, ನಾವು ವಿಡಿಯೋ ತೋರಿಸ್ತೇವೆ.
ಅಣ್ಣ, ಒಂದ್ ನಿಮಿಷ.
ಹಾ ಹೇಳಿ.
ಏನಂದ್ರೆ ಈಗ ಮೊನ್ನೆ ನೀವೊಂದು, ನಾನು ಒಂದು ವಿಡಿಯೋ ನೋಡಿದೆ, ಅದ್ರಲ್ಲಿ ನೀವು ಹೇಳಿದ್ರಿ ನಾನು ಇದರಲ್ಲಿ ಬರ್ಬೇಕಾದ್ರೆ ನಮ್ಮನ್ನೊಂದು ಬೈಕ್ ಫಾಲೋ ಮಾಡ್ತಾ ಬಂತು, ಅದು ಡೀಟೇಲ್ಸ್ ಕೊಡಿ, ಕಂಪ್ಲೇಂಟ್ ಮಾಡಿ.
ಮಾಡ್ತೀವಿ, ನಾವು ಮಾಡ್ತೀವಿ, ನಾವು ಮಾಡ್ತೀವಿ.
ಮಾಡಿ.
ಫಾಲೋ ಮಾಡಿದಾರೆ ಅಂತ ಹೇಳಿ ಇಲ್ಲಿಂದ ಇದು ನಾವು ಮಾಡೋ ಕೆಲಸ ನಾವು ಮಾಡೋದಕ್ಕೆ ಬಂದಿದ್ದೀವಿ, ನಾವು ಮಾಡ್ತೀವಿ.
ಇರಿ, ಸರಿ ಇರಿ, ಆಯ್ತು, ಒಂದು ನಿಮಿಷ. ನೀವೀಗ ಕಂಪ್ಲೇಂಟ್ ಮಾಡ್ಬೇಕಿತ್ತು, ಹೌದಾ? ಅದು ಬಿಟ್ಟು ಇಂಥವ್ರು ಮಾಡಿದ್ದಾರೆ ಅಂತ ನೀವು
ಇಂಥವ್ರಂತ ನಾವ್ ಎಲ್ಲೂ ಹೇಳಿಲ್ಲ.
ಯಾರು ಹೇಳಿಲ್ಲ?
ಯಾಕೆ ಸರ್ ವಿಡಿಯೋ ಇದೆ ಅಲ್ಲ,
ಯಾರು ಒಂದ್ ನಿಮಿಷ, ನಕಲಿ ದೇವಮಾನವ ಅಂತ ನಾವ್ ಹೇಳಿದೀವಿ.
ಇಲ್ಲ, ಹೇಳಿಲ್ಲ. ಯಾವ ಊರಿಗೂ ಇಲ್ಲ ನೋಡಿ.
ಆದರೆ ಇವ್ರೇನಕ್ಕೆ ನಕಲಿ ದೇವಮಾನವ ಆಗ್ತಾರೆ?
ಅದೇ
ಅದೊಂದು ಸ್ಟೇಟ್ಮೆಂಟ್ ರೆಕಾರ್ಡ್ ಉಂಟು.
ರೆಕಾರ್ಡ್ ಉಂಟು.
ಯಾರಿಗೂ ಅನ್ವಯ ಆಗಲ್ವಲ್ಲ ಇದು? ಯಾರಿಗೆ ಅನ್ವಯ ಆಗುತ್ತೆ ಈ ವರ್ಡು? ಯಾರಿಗೆ ಅನ್ವಯ ಆಗುತ್ತೆ?
ಅದ್ ಯಾರಾಗಿರ್ತಾರೋ ಅವ್ರಿಗೆ ಗೊತ್ತು, ಯಾರಾಗಿರ್ತಾರೋ ಅವ್ರಿಗೆ ಗೊತ್ತಿರುತ್ತೆ.
ಒಂದೇ ನಿಮಿಷ, ಒಂದ್ ನಿಮಿಷ, ಎಲ್ಲ
ಹಾಗಂದ್ರೆ ಇವರಲ್ಲ, ನೀವು
ಒಂದ್ ನಿಮಿಷ,
ಒಂದ್ ನಿಮಿಷ, ನಾವ್ ಯಾರ್ದೇ ಹೆಸರು
ಹೇಳಿದವರು ಇವರಲ್ಲ.
ಒಂದು ನಿಮಿಷ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಅಣ್ಣ ಏಲ್ಲ ಒಂಜಿ ನಿಮಿಷ, ಒಂಜಿ ನಿಮಿಷ ಒಂದ್ಲೆ, ಒಂಜಿ ನಿಮಿಷ ಒಂದ್ಲೆ.
ಹೇಳಿಲ್ಲ, ನಾವ್ ಯಾರ್ದೇ ಹೆಸರು ಹೇಳಿಲ್ಲ. ಅದು ಯಾರು ಅನ್ಕೊಂಡಿರ್ತಾರೋ ಅವ್ರಿಗೆ ಸಂಬಂಧಪಟ್ಟಿದ್ದು. ನಾವ್ ಯಾರಿಗೂ ಕೂಡ ಹೇಳಿಲ್ಲ ಅಣ್ಣ.
ಸರಿ, ಈಗ ನಮ್ದು ಇಷ್ಟೇ. ನಾವು ಈಗ ನಿಮಗೇನು ಇದ್ ಮಾಡ್ಲಿಕ್ಕೆ ತೊಂದರೆ ಮಾಡ್ಲಿಕ್ಕೆ ಇದ್ ಮಾಡ್ಲಿಕ್ಕೆ ಬಂದದಲ್ಲ.
ಹೌದು, ಇಲ್ಲ ಇಲ್ಲ ಇಲ್ಲ, ಹೇಳಿ ಹೇಳಿ. ಅಣ್ಣ, ನೀವು
ಓಕೆ
ಈಗ ನೀವು ಹೌದು, ಯಾಕಂದ್ರೆ ಗ್ರಾಮಸ್ಥರಾಗಿ ನಮಗೆ ಇದು
ಒಂದು ಕೇಳಕ್ ದಿಕ್ ಬಂದಿದ್ದೀವಿ. ಹೌದೌದು, ನಿಮ್ ಜವಾಬ್ದಾರಿ ಅದು.
ಓಕೆ ಓಕೆ.
ನಮಗೆ ಹೇಳಿದ್ದು ಅಂತ ಆಯ್ತು, ಅದಕ್ಕೋಸ್ಕರ ನಾವು ಬಂದಿದ್ದೇವೆ.
ಓಕೆ, ನಿಮ್ಗೆ ಹೇಳಿಲ್ಲ ನಾವು.
ಆಯ್ತಾ? ಈಗ ನೀವು ಇವರಿಗೆ virendraheggade ಅವರಿಗೆ ಹೇಳಿದ್ದಲ್ಲ ಅಂತ ನೀವು ಹೇಳಿ ನಾವು ಬಿಟ್ಟು ಬಿಡ್ತೇವೆ. ನಾವು
ನಾವೇನಕ್ಕೆ ಅವ್ರು ಹೇಳಿಲ್ಲ ಅಂತ ಹೇಳಿ ನಾವು ಅವ್ರ ಬಗ್ಗೆ ಮಾತನಾಡ್ತಿದ್ವಲ್ಲ,
ನಾವ್ಯಾಕೆ ಅವ್ರಿಗೆ ಹೇಳಿಲ್ಲ ಅಂತ ವಿಡಿಯೋ ಮಾಡೋಣ ಹೇಳೋಣ?
ಮತ್ತೆ ಯಾರಿಗೆ ಹೇಳಿದಲ್ಲ?
ನಾವು ಅವ್ರ ಪರ
ಅವ್ರಿಗಲ್ಲ.
ನಾವ್ ಯಾರಿಗೆ ಹೇಳಿದ್ದು ಅಂತ ಒಂದ್ ಮಾತು
ಬಂದಿಲ್ಲ, ನಾವು ಅವ್ರ
ಯಾರಿಗೆ ಹೇಳಿದ್ದು?
ಕೇಳಿ, ನಾವ್ ಯಾರಿಗೆ ಹೇಳಿದ್ದು ಅಂತ ಯಾಕೆ ಹೇಳಿ?
ಬಂದಿಲ್ಲ, ನಾವು ಅವ್ರ ಪರನೂ ಬಂದಿಲ್ಲ, ನಾವು ಅವ್ರ
ಆಯ್ತು, ರೆಕಾರ್ಡ್.
ಈಗ
ವಿರೋಧಕ್ಕೂ ಬಂದಿಲ್ಲ. ನಾವು ನ್ಯಾಯದ ಪರ, ನಾವು ನ್ಯಾಯದ ಪರ, ಅನ್ಯಾಯದ ವಿರುದ್ಧ.
ಯಾರಿಗೂ ಅನ್ವಯ ಮಾಡಿರಲಿಲ್ಲ ನಾವು. ನ್ಯಾಯ ಅನ್ಯಾಯದ ವಿರುದ್ಧ.
ಅನ್ಯಾಯದ
ನ್ಯಾಯದ ಪರ ನ್ಯಾಯದ
ನಾವು ನ್ಯಾಯದ ಪರ, ಅನ್ಯಾಯದ ವಿರುದ್ಧ.
ಓಕೆ, ಅಲ್ಲಲ್ಲ ಆಕ್ಚುಲಿ ನೀವು ಅಲ್ಲಲ್ಲ,
ಇದು Dharmastala ನಮ್ಮ ಧರ್ಮದ, ನಮ್ಮ ದುಡ್ಡು ದೇವರು.
ನಮಗೆ
Dharmastala ದಲ್ಲಿ ಅಧರ್ಮ ಆಗಕ್ಕೆ ಜಾಗ ಬಿಡಲ್ಲ,
ಯಾಕೆ
ಅಣ್ಣ
ಅಧರ್ಮ ಅಣ್ಣ
ನಾವು ಹೋರಾಟ ಮಾಡ್ತೀವಿ.
ನಾವು ಬಿಡಲ್ಲ ಗುರು, ನಾವು ಬಿಡಲ್ಲ. ನೀವು ಬರ್ಬೇಡ, ನಾವು ಇದೀವಿ, ನಾವು ಬಿಡಲ್ಲ.
ಇಲ್ಲಿ ಇಲ್ಲಿ ಒಂದ್ ನಿಮಿಷ, ಇಲ್ಲಿ ಹುಟ್ಟಿ ಬೆಳೆದವರಿಗೆ
ನಾವು ಇದ್ದೇವೆ ಅಲ್ಲಿ.
ನಾವು ಅಣ್ಣ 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 ಅಣ್ಣಯ್ಯ ಅಣ್ಣಯ್ಯ ಒಂದ್ ನಿಮಿಷ, ಅಣ್ಣ ಅಣ್ಣ ಒಂದ್ ನಿಮಿಷ, ಅಣ್ಣ ಒಂದ್ ನಿಮಿಷ, ಅಣ್ಣ ಒಂದ್ ನಿಮಿಷ.
ಇಷ್ಟವರೆಗೆ ಆಗದಿರುವಂತ ಅನ್ಯಾಯ ನಿಮಗೆಲ್ಲೋ 300-400 ಕಿಲೋಮೀಟರ್ ಇದ್ದವರಿಗೆಲ್ಲ ಗೊತ್ತಾಗ್ತುಂಟು. ನಿಮಗೇನ್ ಅನ್ಯಾಯ ಆಗಿದೆ? ಇಲ್ಲಿ ನಾವು ಇಷ್ಟು ವರ್ಷದಿಂದ ಇಷ್ಟು ಇಷ್ಟು ಇಷ್ಟು
ನಾವು
ನಂದು ವಿಷಯ ಇಷ್ಟೇ.
ವರ್ಷದಿಂದ ನಾವು ಜೀವನ ನಡೆಸ್ತಿದೀವಲ್ಲ, ಇಲ್ಲಿಗೆ ಎಷ್ಟೋ ಜನ, ಒಂದ್ ನಿಮಿಷ ಹೇಳುದು ಕೇಳಿ,
ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ. ಏ ಇರ್ಗುರು ಅಣ್ಣ ಒಂದ್ ನಿಮಿಷ ಅಣ್ಣಯ್ಯ, ನಾನು ಹೇಳ್ಬಿಡ್ತೀನಿ.
ಒಂದ್ ನಿಮಿಷ, ಹೇಳುದು ಕೇಳಿ, ಹೇಳುದು ಕೇಳಿ, ಹೇಳುದು ಕೇಳಿ, ಹೇಳುದು ಕೇಳಿ.
ಒಂದ್ ನಿಮಿಷ ಹೇಳುದು ಕೇಳಿ, ಇಲ್ಲಿಗೆ ಆಕ್ಚುಲಿ ಎಷ್ಟೋ ಜನ ಹುಡುಗಿಯರು ಮದುವೆಯಾಗಿ ಬಂದವರಿದ್ದಾರೆ.
ಹೌದು
ಇಲ್ಲಿಂದ ಮದುವೆಯಾಗಿ ಹೋದಂತ ಎಷ್ಟೋ ಜನ ಹುಡುಗಿಯರಿದ್ದಾರೆ.
ಹೌದು,
ಅವರಿಗೆಲ್ಲ ಆಗದಿರುವಂತಹ ಸಮಸ್ಯೆಗಳು ನಿಮಗೇನಾಯ್ತು ಈಗ?
ಹಾ ನಾವ್ ಹೇಳ್ತಿಲ್ವಲ್ಲ, ನಾವು ನ್ಯಾಯದ ಪರ ಅನ್ಯಾಯದ ವಿರುದ್ಧ.
ನ್ಯಾಯದ ಪರ ಹೌದು, ಅನ್ಯಾಯ ಎಂತ ಆಗ್ತಾ ಉಂಟು ಈಗ?
ನಾವು ನ್ಯಾಯದ ಪರ ಅನ್ಯಾಯದ ವಿರುದ್ಧ.
ಎಲ್ಲಿ ಅನ್ಯಾಯ ಎಲ್ಲಿ ಆಗ್ತಾ ಉಂಟು?
ಅನ್ಯಾಯ
ಎಲ್ಲಿ ನಮಗೆ ನೀವು ಒಂದ್ ನಿಮಿಷ ಅಣ್ಣ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ನೀವು ಒಂದ್ ನಿಮಿಷ,
ಆಗಿದೆ ಅಲ್ಲ, ಇಡೀ ಕರ್ನಾಟಕ ಗೊತ್ತಲ್ಲ ಹೇಗಿದೆ.
ಕರ್ನಾಟಕ ರಾಜ್ಯದ
ಏನಾಗಿದೆ ನೀವು ದಾಖಲೆ ಕೊಡಿ, ದಾಖಲೆ ಕೊಡಿ ಅಂತ ಇಲ್ಲಿ ಬಾಯಿ
ಅದನ್ನು ಜಸ್ಟಿಫೈ ಮಾಡಿ
ರಾಜ್ಯದ
ಮಾತಲ್ಲಿ ಎಲ್ರು
ಒಂದೊಂದು.
ಜನತೆಗೆ, ದೇಶದ ಜನತೆಗೆ ಗೊತ್ತಿದೆ ಅಣ್ಣ.
ಹೇಳ್ತಾರೆ. ಅದೇ ಏನ್ ಗೊತ್ತಿದೆ ನೀವ್ ಹೇಳಿ.
ಏನ್ ಅನ್ಯಾಯ ಆಗಿದೆ?
ನಿಮ್ಗೆ ಏನ್ ಗೊತ್ತಿದೆ?
ಕಾನೂನಿಗಿಂತ
ಒಂದ್ ನಿಮಿಷ, ನಿಮ್ಮ ಹತ್ರ
ಒಂದ್ ನಿಮಿಷ ಅಣ್ಣ,
ಕಾನೂನಿಗಿಂತ ಮೇಲೆ ಅಣ್ಣ.
ಒಂದ್ ನಿಮಿಷ, ಒಂದ್ ನಿಮಿಷ
ಎಲ್ಲಿ ಕೇಳ್ಬೇಕು ಮಾರ್ರೆ?
ಯಾರೋ ಇಲ್ಲ ನೋಡ್ರಿ,
ಅಣ್ಣ, ಇಲ್ಲಿ ಕೇಳಿ,
ನ್ಯಾಯ ಕೋರ್ಟಲ್ಲಿ ಕೇಳ್ಬೇಕಲ್ಲ,
ನಾವು ಯಾವುದೇ ರೀತಿ ಪ್ರತಿಭಟನೆ,
ನೀವು ಹೇಳಿದ್ರಲ್ಲ
ದಾರಿಯಲ್ಲಿ ಕೇಳದ?
ಯಾವುದೇ ಒಂದ್ ನಿಮಿಷ
ಅನ್ಯಾಯ
ನಾವು ಶಾಂತ ರೀತಿಯಿಂದ ನಮ್ಮ ಪಾದಯಾತ್ರೆ ಮುಗ್ಸಕ್ ಬಂದಿರೋದು, ಯಾವ್ದೇ ಹತ್ರ ಇದ್ ಮಾಡಕ್ ಬಂದಿಲ್ಲ.
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ, ಅಣ್ಣ, ನಾವು ಯಾವುದೇ ರೀತಿ ಪ್ರತಿಭಟನೆಗೆ
ನಮ್ಮ ಪೊಲೀಸ್ನವರು ಇಲ್ಲೇ ಇದ್ದಾರೆ, ಒಂದ್ ನಿಮಿಷ, ನಮ್ಮ ಪೊಲೀಸ್ನವರು ಇಲ್ಲೇ ಇದ್ದಾರೆ.
ಅಲ್ಲ, ನೀನು ಮರ್ಯಾದೆಯಲ್ಲಿ ಬಂದು ಪಾದಯಾತ್ರೆಯಲ್ಲಿ ಹೋಗಿದ್ರೆ ಸಮಸ್ಯೆ ಇಲ್ಲ.
ನಿಮಗೆ ಅನ್ಯಾಯ ಆಗಿದೆ ಅಂತ ನೀವು ಹೇಳಿದ್ರಲ್ಲ, ನಿಮಗೆ ಅದರ ವಿಷಯ ಗೊತ್ತುಂಟಂತ
ನಿನ್ನ ಸ್ಟೇಟ್ಮೆಂಟ್ ಅದರ ಬಗ್ಗೆ ಮಾತಾಡು.
ಅಣ್ಣ ಒಂದ್ ನಿಮಿಷ ಒಂದ್ ನಿಮಿಷ, ನಾವು ಯಾವುದೇ ರೀತಿ ಪ್ರತಿಭಟನೆಗಾಗಿ ಇನ್ನೊಂದಕ್ಕಾಗಿ ಸಹೋದರಿ Soujanya ನ್ಯಾಯ ನೀಡು ಭಗವಂತ ಅಂತ ಹೇಳಿ ಬರ್ತಿದೀವಿ ಹೊರತು
ಗೊತ್ತಿದ್ದ ವಿಷಯವನ್ನು ಪೊಲೀಸ್ನವರಿಗೆ ರಿಪೋರ್ಟ್ ಮಾಡಿ. ಅಲ್ಲಲ್ಲ, ನಾವು ನಿಮ್ಮ ಹತ್ರ ಜಗಳ ಮಾಡ್ಲಿಕ್ಕೆ ಬಂದವರಲ್ಲ, ನಾವು ಜಗಳ ಮಾಡ್ಲಿಕ್ಕೆ
ಕೇಳ್ಕೊಳಕ್ ಬಂದಿರೋದು.
ನಾವ್ ಯಾವುದೇ ರೀತಿ
ಬಂದವರಲ್ಲ.
ಆಯ್ತು ಆಯ್ತು ಆಯ್ತು, ನೀವು
ಇವಾಗ ಒಂದ್ ನಿಮಿಷ, ನಾವು ನ್ಯಾಯನ ರೀತಿ ದೇವ್ರ ಬಳಿ ಮನವಿ ಮಾಡೋದಕ್ಕೆ ಬಂದಿದ್ದೀವಿ.
ನಮಗೆ ವಿಷಯ ಕ್ಲಿಯರ್ ಆಗ್ಬೇಕು. ಯಾಕಂದ್ರೆ ನಾವು ಒಂದ್ ನಿಮಿಷ ಇದೇ ಗ್ರಾಮದಲ್ಲಿ ವಾಸಿಸುವವರು ನಾವು, ಅರ್ಥ ಆಯ್ತಾ?
ಆಯ್ತು ಅಣ್ಣ, ಖುಷಿ ಆಯ್ತು. ನಾವು ಬರ್ತೀವಿ, ನಮ್ ದೇವಸ್ಥಾನ ನಾವು ಬರ್ತೀವಿ.
ಒಂದ್ ನಿಮಿಷ, ನಮಗೆ ನೀವು ಪದೇ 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 ಒಬ್ಬೊಬ್ರು ಬಂದು ಇಡೀ ಗ್ರಾಮಸ್ಥರು ಹಾಗೆ ಗ್ರಾಮಸ್ಥರು ಯಾಕೆ ಏನ್ ಮಾಡ್ಯಾರೆ?
ನಾವ್ ಗ್ರಾಮಸ್ಥರ ಮೇಲೆ ಯಾರಾದ್ರೂ
ಗ್ರಾಮಸ್ಥರು ಯಾಕೆ ಅಂತ ಯಾರಂದ್ರು
ಎಷ್ಟು ವಿಡಿಯೋ ಬೇಕು ನಿಮಗೆ?
ಮಾತಾಡಿದೀವ?
ತೋರ್ಸಿ.
ಯಾರು ಮಾತಾಡಿದ್ರ?
ಉಂಟು ಉಂಟು, ಒಂದ್ ನಿಮಿಷ,
ನಾವು ಮಾತಾಡಿದೀವ, ನಾವು ಮಾತಾಡಿದೀವ.
ನಾವು ದೇವ್ರ ಬಳಿ ಪ್ರಾರ್ಥನೆ ಮಾಡೋದಕ್ಕೆ ಬಂದಿದೀವಿ.
ಗ್ರಾಮಸ್ಥರೇ ಅತ್ಯಾಚಾರಿ ಅಂತ ಹೇಳಿದಂತ ವಿಡಿಯೋಗಳುಂಟು. ಅದರ ಜೊತೆಗೆ ನಾವು ನಿಮ್ಮ ಹತ್ರ ಒಂದ್ ನಿಮಿಷ,
ನಾವು ದೇವ್ರ ಬಳಿ ಪ್ರಾರ್ಥನೆ ಮಾಡೋದಕ್ಕೆ ಅಷ್ಟೇ
ನಾವು
ನೀವು ಪ್ರಾರ್ಥನೆ ಮಾಡಿ,
ಬಂದಿರೋದು,
ಮಂಜುನಾಥ ಸ್ವಾಮಿ ಹತ್ರ
ಒಂದ್ ನಿಮಿಷ,
ಯಾರ ವಿರುದ್ಧ
ಯಾರಿಗೆ
ಇಲ್ಲಿ ಹೇಳುದು ಕೇಳಿ
ಅಲ್ಲ.
ಅನ್ಯಾಯ ಆಯ್ತೋ ನ್ಯಾಯ ಸಿಗ್ಲಿ ಅಂತ
ನೋಡಿ, ನಿಮ್ಮ
ನಾವು ನ್ಯಾಯ,
ಮನಸ್ಸಪೂರ್ವಕ ಕೇಳ್ಕೊಕ್ ಬಂದಿರೋದು.
Soujanya, ಒಂದ್ ನಿಮಿಷ, ಒಂದ್ ನಿಮಿಷ, Soujanya, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಇಲ್ಲಿ ಬಂದು
ನ್ಯಾಯ ಎಲ್ಲಿ ಸಿಗುದು ಯಾರಿ ನ್ಯಾಯ ಇಲ್ಲ, ಮಂಜುನಾಥ ಸ್ವಾಮಿ ಹತ್ರ ಕೇಳ್ಕೊಕ್ ಬಂದಿರೋದು ನಾವು.
ನಿಮ್ಮ ಒಂದ್ ನಿಮಿಷ, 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 ಒಂದ್ ನಿಮಿಷ.
ಮಂಜುನಾಥ ಸ್ವಾಮಿ ಹತ್ರ ಪ್ರಾರ್ಥನೆ ಮಾಡತ್ತಪ್ಪ ತಪ್ಪ?
ಮಂಜುನಾಥ ಸ್ವಾಮಿ ಹತ್ರ ಮಾತಾಡೋದು ತಪ್ಪಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ, ನಿಮ್ಮ ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಲೈಕ್ಗೋಸ್ಕರ
ನೋಡಿ, ನೀವು ಮಾಡ್ತಿದ್ದೀರಲ್ಲ Soujanya ಪರವಾದ ಹೋರಾಟದಲ್ಲಿ ನಾವು ಸಪೋರ್ಟ್, ಎಲ್ಲರೂ ಸಪೋರ್ಟ್, ಒಂದ್ ನಿಮಿಷ, ಎಲ್ಲರೂ ಸಪೋರ್ಟ್.
ಖಂಡಿತ.
ನಮಗೆ ಸಹ ಇರುವುದೇ, ಹೇಳುದು ಕೇಳಿ, ನಮಗೆ ಇರುವುದೇ. ನಾವು ಕೇಳ್ತಿರುವಂತದ್ದು, ನೀವೀಗ ಬರ್ತಾ ವಿಡಿಯೋ ಮಾಡಿದ್ರಲ್ಲ, ನಕಲಿ ದೇವಮಾನವ ಅಂತ ಹೇಳಿದ್ ಯಾರಿಗೆ? ಅಲ್ಲಲ್ಲ, ನೀವು ಬರ್ತಿರುವಂತದ್ದು Dharmastala ಕ್ಕೆ. ನೀವು ಪಾಯಿಂಟ್ ಔಟ್ ಮಾಡಿಲ್ಲ, ಮತ್ತೆ ಯಾರು ಪಾಯಿಂಟ್ ಔಟ್ ಮಾಡಿಲ್ಲ.
ನಾವು ಇವರೇ ಅಂತ ಪಾಯಿಂಟ್ ಔಟ್ ಮಾಡಿಲ್ವಲ್ಲ.
ಈಗ ಆಕ್ಚುಲಿ
ಒಂದ್ ನಿಮಿಷ, ಒಂದ್ ನಿಮಿಷ, ಅಖಿಲಣ್ಣ, ಅಖಿಲಣ್ಣ, ಒಂದ್ ನಿಮಿಷ.
ನೀವು ಒಂದ್ ನಿಮಿಷ, ನೀವು ಬರ್ತಿರುವಂತದ್ದು
ಸ್ವಲ್ಪ ಗ್ಯಾಪ್ ಬಿಡಿ ಅಣ್ಣ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ, ಕೇಳಿ, ಒಂದ್ ನಿಮಿಷ, ಕೇಳಿ, ಕೇಳಿ ಮುಲ್ಕೆಯಲ್ಲಿ ಅಭಿ ಯಾರು? ನೀವೇ ಅಲ್ವನ್ನ?
ಹಾ ಹಾ, ನಾವು ಕಬ್ಜಾ
ಇವ್ರ ಅಭಿ, ಒಂದ್ ನಿಮಿಷ ಇಲ್ಲಿ ಕೇಳಿ, ಇದು ನಿಮ್ದೇ ವಿಡಿಯೋ ಅಲ್ವಾ?
ಕಾಮಂದೊಂದು ಅಟ್ಟಾಸ ಮುಗಿಸ್ತೀನಿ ಅಂತ ಹೇಳಿದ್ರಲ್ಲ, ಯಾರದು?
ನಡೆದಾಡುವ ದೇವರಲ್ಲ, ಕಾಮನ ಮುಗಿಸಿ ಅಂತ ಹೇಳಿದ್ರಲ್ಲ.
ಕಾಮನ್ ಅಂತ ಹೇಳಿದ್ರಲ್ಲ, ಇವಾಗ ಇಲ್ಲಿ ಹಿಡ್ಕೊಂಡು ಮಾತಾಡಿದ್ರಲ್ಲ, ಇದು ಯಾರು?
ಯಾರಿಗೆ ಹೇಳಿದ್ದು?
ಇದು ಯಾರು? ಇದು ಯಾರು? ಇದು ಯಾರು? ಇದು ಯಾರು?
ಹೆಗ್ಡೆ ಅವರಿಗೆ ಹೇಳಿದ್ದು ಹೌದಾ?
ಇದು ಯಾರು?
ಒಂದ್ ನಿಮಿಷ, ಚೂರು ಪಿರ ಚೂರು ಪಿರ ಬೋಲೆ
ಬಂದಿದ್ದೀವಿ, ದೇವ್ರ ಬಳಿ ಪ್ರಾರ್ಥನೆ ಮಾಡೋದಕ್ಕೆ ಬಂದಿದ್ದೀವಿ.
ಅಣ್ಣ, ನೀವು ಪ್ರಾರ್ಥನೆ ಮಾಡಿ, ನಾವು ನಿಮಗೆ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ
ದೇವರ ಪ್ರಾರ್ಥನೆ
ಹೇಳೋದಕ್ಕೆ ಬಂದಿದ್ದೀವಿ ಹೊರತು ಯಾವುದೇ ರೀತಿ ಯಾರ ಮೇಲಾದ್ರೂ
ಅಣ್ಣ, ನಾವು ಹೇಳುದ್ ಕೇಳಿ ನೋಡಿ, ನಿಮ್ಮ ದೇವರ ಪ್ರಾರ್ಥನೆಗೆ ನಾವು ನಿಮ್ಮ ಜೊತೆಗಿರ್ತೀವಿ, ನಮಗೆ ಯಾವ ರೀತಿ ಇಲ್ಲ, ಆಯ್ತಾ?
ನಾವು ಏನು ಇದು ಮಾಡುದಿಲ್ಲ.
ದಾರಿ ಮಾಡ್ಕೊಡಿ.
ಒಂದ್ ನಿಮಿಷ, ದಾರಿ ಮಾಡ್ಲಿಕ್ಕೆ ನೀವು
ಇಲ್ಲ.
ಬಾಯಿಗೆ ಬಂದಾಗೆ ಮಾತಾಡಿ ನೀವು ದೇವರಲ್ಲಿ ಹೋಗ್ತಂದ್ರೆ ಹೇಗೆ ಆಗ್ತದೆ?
ಹೇಳಿ, ನೀವು ಇಲ್ಲ ನೋಡಿ, ಒಂದ್ ನಿಮಿಷ ಅಣ್ಣ, ಇಲ್ಲಿ ಕೇಳಿ, ಒಂದ್ ನಿಮಿಷ, ಇಲ್ಲಿ ಹೇಳುದು ಕೇಳಿ,
ಸರಿ, ನಾನೊಂದು ವಿಷಯ ಹೇಳ್ತೇನೆ.
ಸ್ವಲ್ಪ ಗ್ಯಾಪ್ ಕೊಡ್ರು.
ಒಂದು ನಿಮಿಷ, ನಾನು ಹೇಳ್ತೇನೆ.
ಇಲ್ಲಿ ಹೇಳುದು ಕೇಳಿ ಅಣ್ಣ.
ಈಗ ನೀವು ಹೆಗ್ಡೆ ಅವರಿಗೆ ಹೇಳಿದ್ದು ಹೌದಾ ಅಲ್ವಾ?
ಇಲ್ಲ,
ತಾಯಣ ಹಾಕಿದ್ರಲ್ಲ ನೀವು, ತಾಯಣ ಹಾಕಿ ಹೇಳಿದ್ರಲ್ಲ.
ನಾವು ಪಾಯಿಂಟ್ ಔಟ್ ಮಾಡಿಲ್ವಲ್ಲಣ್ಣ, ಇವರೇ ಅಂತ ಪಾಯಿಂಟ್ ಔಟ್ ಮಾಡಿದೀವ?
ವಿಡಿಯೋ
ವಿಡಿಯೋ ವಿಡಿಯೋ ಅನ್ಕೋ.
ಮಾಡಿದ್ರೆ ಕೇಳ್ರಿ
ನಾನು ಏನು ಹೇಳಿಲ್ಲ ಅಂತ ಹೇಳ್ತೀರಾ? ವಿಡಿಯೋ ಅನ್ಕೋ.
ನಮ್ಮ ಇರಲ್ಲ
ಅಣ್ಣ, ಇಲ್ಲಿ ನಮ್ಗೆ ಕೇಳ್ರಿ, ನಾವು ಇವರೇ ಮಾಡಿದ್ದು ಅಂತ ಪಾಯಿಂಟ್ ಔಟ್ ಮಾಡಿಲ್ವಲ್ಲ.
ಹೆಗ್ಡೆ ಅವರಿಗೆ ಹೇಳಿದ್ದು ಹೌದಾ?
ಸರ್, ನಾವು ಕೇಳ್ತಿರುವಂತದ್ದು
ಆಯ್ತಾಯ್ತು, ಒಂದ್ ನಿಮಿಷ, ನಂಗೆ ಮಾಡ ಒಂದು ಬಂದ.
ಒಂದ್ ನಿಮಿಷ.
ನೀವು ಹೇಳಿ, ನೀವು ಹೆಗ್ಡೆ ಅವರಿಗೆ ಹೇಳಿದ್ದಲ್ಲ, Dharmastala ದ ಬಗ್ಗೆ ಮಾತಾಡಿದ್ದಲ್ಲ.
ಏ ಚೂರು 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 ಚೂರು.
ನಾವು ನ್ಯಾಯದ ಪರದಿಂದ ಅನ್ಯಾಯದ ವಿರುದ್ಧ, ಇದೇ ನಮ್ದು ಘೋಷಣೆ ನಮ್ಗಿದೆ. ನಾವು ನ್ಯಾಯದ ಪರದಿಂದ ಅನ್ಯಾಯದ ವಿರುದ್ಧ ಅಷ್ಟೇ.
ನೀವು Dharmastala
ಓಕೆ, ಓಕೆ.
ನಾವು ಈ ಪಾದಯಾತ್ರೆ ಹಮ್ಮಿಕೊಂಡಿದ್ದು ಶಾಂತಿ ರೀತಿಯಿಂದ ಬಂದು ಮಂಜುನಾಥ ಸ್ವಾಮಿಗೆ ಕೇಳ್ಕೊಳ್ಳೋಣ.
ಹೆಗ್ಡೆ ಅವರಲ್ಲ, ಒಂದ್ ನಿಮಿಷ. ಶಾಂತಿಯಲ್ಲೇ ಮಾತ್ರ, ನಾವೇನು ಇದು ಮಾಡ್ತಾ ಇಲ್ಲ ನಿಮಗೆ.
ನಾವು ಯಾವುದೇ ರೀತಿ ಪ್ರತಿಭಟನೆ ಮಾಡಲ್ಲ, ಯಾವುದೇ ರೀತಿಯ ಗಲಭೆ ಮಾಡಲ್ಲ.
ತೊಂದ್ರೆ ಇಲ್ಲ. ಒಂದ್ ನಿಮಿಷ ಇರುಗುರು, ಇರುಗುರು. ಏನಂದ್ರೆ ನೀವೀಗ Dharmastala ದ ಬಗ್ಗೆ ಹೆಗ್ಡೆ ಅವರ ಬಗ್ಗೆ ಮಾತಾಡಿದ್ದಲ್ಲ.
ಅಲ್ಲ, ಖಂಡಿತ ಅಲ್ಲ.
ಅಲ್ಲ, ಇನ್ ಕೇಸ್ ಮಾತಾಡಿದ್ದು ಅಂತ.
ಅದು ಲೈವ್ ಅಲ್ಲಿ ಹೇಳು, ನೀನು ಲೈವ್ ಅಲ್ಲಿ ಹೇಳು, ಲೈವ್ ಅಲ್ಲಿ ಹೇಳು.
ಲೈವಲ್ಲಿ ಹೇಳು, ಲೈವಲ್ಲಿ ಹೇಳು. ಅಲ್ಲ, ಮಾತಾಡಿಲ್ಲ. ಅಣ್ಣ, ಸೈಲೆಂಟ್ ಆಗಿರ.
ಸೈಲೆಂಟ್ ಆಗಿರ್ಲಿಕ್ಕೆ ಅವರಿಗೆ ಅಷ್ಟು ಬೇಸರ ಆಗಿದೆ. ಸೈಲೆಂಟ್ ಸೈಲೆಂಟ್
ಒಂದ್ ನಿಮಿಷ.
ಒಬ್ರು ಮಾತಾಡ್ತಾ ಕೇಳಿಸ್ಬೇಕಲ್ಲ.
ಕಬ್ಜಾ ಶರಣ್ ಅಂತ ಹೇಳಿ ನಿಮ್ಮ ಚಾನಲ್ ಉಂಟಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಕಬ್ಜಾ ಶರಣ್ ಅಂತೇಳಿ ನಿಮ್ಮ ಚಾನಲ್ ಉಂಟಲ್ಲ, ಆ ಚಾನಲ್ ಓಪನ್ ಮಾಡಿ ನೀವು ಲೈವ್ ಅಲ್ಲಿ ಹೇಳಿ, ನಾನು ನಕಲಿ ದೇವಮಾನವ ಅಂತ ಹೇಳಿದ್ದು ಇವರಿಗಲ್ಲ ಅಂತ ಹೇಳಿ ನೀವು.
ಕಾಮಂದ್ರಿಗೆ ಅಲ್ಲ ಅಂತ ಹೇಳು, ಅಲ್ಲ ಅಂತ ಹೇಳು.
ನೋಡಿ.
ಒಪ್ಕೊಂಡಿನಿ ಮಾತು ಸರಿನಾ?